Jersey number 6 Anand, Bengaluru Bulls pro kabaddi ಆಟಗಾರ. ಹಳ್ಳಿಯಲ್ಲಿ ದಿಲ್ಲಿ ಹುಡುಗರ ದರ್ಬಾರ್. The raid machine Sukesh Hegde, jersey number 7. Point to Baroda. ಆರಂಭ ಖಾತೆಯನ್ನು ತೆಗೆದುಕೊಂಡಿದ್ದಾರೆ ಸುಕೇಶ್ ಹೆಗಡೆಯವರಿಂದ, ಜರ್ಸಿ ನಂಬರ್ 7. ಜರ್ಸಿ ನಂಬರ್ 9ರ ಆಟ ಕೂಡ ಅತ್ಯಂತ ಪ್ರೊ ಕಬಡ್ಡಿಯ ಜನಪ್ರಿಯ ಆಟಗಾರನಾಗಿದ್ದಾರೆ. Bonus point, jersey number 6 of Bank of Baroda. Do or die raid Anand. Point. Bank of ಬರೋಡನ ದೈತ್ಯ ಆಟಗಾರ, ಜರ್ಸಿ ನಂಬರ್ 6ರ ಆಟಗಾರ ಮಾರ್ಲಾ. ಅದ್ಭುತವಾದ ಪ್ರಯತ್ನ, ವಿಫಲ ಯತ್ನ ಕಂಡು ಬಂದಿದೆ. ಬೆಂಗಳೂರು ಜರ್ಸಿ ನಂಬರ್ 6 Anand, Bengaluru Bulls Bengal Warriors player.
ಯಾರಾದ್ರೆ?
Bank of Baroda ಮತ್ತೋರ್ವ ಪ್ರತಿಭಾನ್ವಿತ ಆಟಗಾರ ಸುನಿಲ್, ಜರ್ಸಿ ನಂಬರ್ 11ರ ಆಟಗಾರ. Point to Baroda.
ಆಗಿದ್ದಾರೆ ಬರೋಡದ ಆಟಗಾರ ಜರ್ಸಿ ನಂಬರ್ 11. 11-1 ಪಡೆಯಿತು ಅಂಕ 1. 1 point Baroda. Do or die raid ಮಾಡುವ ಮಡಿ ದಾಳಿಯಲ್ಲಿ ಸಾಗಿದ್ದಾರೆ ಆನಂದ್. ಸಂಗೀತದಲ್ಲಿ ಆನಂದ ಲಹರಿ, ಇಲ್ಲಿನ ಆಟದಲ್ಲಿ ಆನಂದ ಕಾವೇರಿ. In favour 4 points of Baroda. Point to Baroda. ಮತ್ತೆ ದೈತ್ಯ ಆಟಗಾರನ ದಾಳಿಯ ಪ್ರವೇಶ ಎದುರಾಳಿ ತಂಡದ ಮೇಲೆ. ಬರೋಡಾದ ಖಜಾನೆ. 8-3, 5ರ ಮುನ್ನಡೆಯಲ್ಲಿ ಬರೋಡ ತಂಡ. ಅದ್ಭುತವಾದ ದಾಳಿ, ಯಶಸ್ವಿ ಪ್ರಯತ್ನಕ್ಕೆ ಕಂಡುಕೊಂಡಿದೆ. ಬರೋಡಾದ raiding machine jersey number 6 Marla. ಉತ್ತಮವಾದ ಹಿಡಿತ, ಅತ್ಯುತ್ತಮ ಯತ್ನ ಕಂಡು ಬಂದಿದೆ ಬರೋಡ. ಉತ್ತಮವಾದ ಹಿಡಿತ, ಸಂಪೂರ್ಣ ಏಳು ಸುತ್ತಿನ ಕೋಟೆ ಬಂಧನಕ್ಕೆ ಬಲಿಯಾಗಿ. ದಾಳಿಕೋರ ಜರ್ಸಿ ನಂಬರ್ 11ರ ಆಟಗಾರ. 14-4, 10 ಅಂಕದ ಮುನ್ನಡೆಯಲ್ಲಿ ಬರೋಡ ತಂಡ. ಸುಲಭ ದಾಳಿ, ನಿಜವಾದ ಅಂಕ ಪಡೆದುಕೊಂಡಂತಾಗಿದೆ ಬರೋಡ ತಂಡ. Point to Baroda.
ಉತ್ತಮವಾದ ಹಿಡಿತ, ಮತ್ತೊಮ್ಮೆ ಬಂಧನ.
ಡಾಕ್ಟರ್ ಮಾಂತೇಶ್ ಅವರಿಗೆ ಅಭಿನಂದನೆಗಳು.
53ನೇ ನಾಡದೇವಿ ನವರಾತ್ರಿ ಉತ್ಸವದ
ಫಸ್ಟ್ ಏಡ್ ಬಾಕ್ಸ್.
ದಯವಿಟ್ಟು ಪ್ರಥಮ
ಫಸ್ಟ್ ಏಡ್ ಬಾಕ್ಸ್ ಕೊಡು ತರಬೇಕು.
ಮಾಡಲು Shri Basavaraj Jagalur, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು, ವಿಜಯಪುರ ನಗರ ಇವರಿಗೆ.
First aid box. The start again match and Bangalore raid jersey number 10. The big hit match. Injure the player, jersey number, most important player of the Bank of Baroda. ಅದ್ಭುತವಾದ ಹಿಡಿತ. Bonus point Bengaluru 1, 3 point Baroda. 15 ಅಂಕದ ಮುನ್ನಡೆಯಲ್ಲಿ ಬರೋಡಾ ತಂಡ.
ಈಗ ತಾನೇ ವೇದಿಕೆಯ ಮೇಲೆ ಸನ್ಮಾನವನ್ನು ಯೋಜನಾಧಿಕಾರಿ ವಿಜಯಪುರ ನಗರ ಇವರು ನಾಡದೇವಿ ನವರಾತ್ರಿ ಉತ್ಸವಕ್ಕೆ 11,001 ರೂಪಾಯಿ ಕಾಣಿಕೆ ನೀಡಿದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳ ಸಲ್ಲಿಸ್ತಾ ಇದ್ದೇವೆ.
ಮತ್ತೆ ದಾಳಿ ತೆಗೆದುಕೊಂಡು ಬಂದಿದ್ದಾರೆ ಬರೋಡಾದ ಬ್ಯಾಂಕ್ ಖಜಾನೆ. 2 point Baroda. 7-4. 24-6. Bonus point Bengaluru. ಸಮಯದ ವಿರಾಮವನ್ನು ಪಡೆದುಕೊಂಡು
ಪ್ಯಾಂಟ್ ಬಿಡಲ್ಲ ಅಲ್ಲಿ ಪುಲಿ ಪ್ಯಾಂಟೇ.
ಸುಲಭವಾದ ಹಿಡಿತ ಕಂಡಿದೆ ಬರೋಡಾ ಪರವಾಗಿ. 25-7, 25 ಅಂಕಗಳು ಬರೋಡ, 7 ಅಂಕಗಳು RWF Bengaluru.
ಹೊಡ್ದ 10 ಪಾಯಿಂಟ್ ಬಿಟ್ಟ ರೈಡರ್.
Hello.
ಅಲ್ಲಿ ಹೊಟ್ಟೆ ಮೂಲಿ ಹೊಟ್ಟೆ ಬಿಡಲ್ಲ ಅವ.
8. RWF the biggest honest player, jersey number 11 Somu. The angle. ಅದ್ಭುತವಾದ ಪ್ರಯತ್ನ, ಅದ್ಭುತವಾದ ಪ್ರಯತ್ನ. Big tackle.
ಒಳ್ಳೆ ಕ್ಯಾಚ್, ಒಳ್ಳೆ ರೈಡ್, ಒಳ್ಳೆ raid, best raid of.
Bengaluru 12. Bengaluru ತಂಡದ ಅಂಕದಲ್ಲಿ ಚೇತರಿಕೆ. 8ರಿಂದ 12ರ ಆಗಮನ. The point to Baroda. Point to Bengaluru. 13-20 ದಾಳಿಯಲ್ಲಿ ಬರೋಡ ಖಜಾನೆ. Bonus point.
ಕೈ ಓದಿದ ಒಂದ್ ಮೂರ್ ತಗೊಂಬಂದ್ರ ಒಳಗ್ ಬರ್ತಾನೆ.
ಮತ್ತು ಬ್ಯಾಂಕ್ ಆಫ್ ಬರೋಡಾ 14 ಅಂಕಗಳು, ಬೆಂಗಳೂರು 23 ಅಂಕಗಳ ಮುನ್ನಡೆಯನ್ನು ಪಡೆದುಕೊಂಡಿದೆ ಬರೋಡ ತಂಡ.